ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ದೇವಹೂತಿಗೆ ತತ್ವಜ್ಞಾನ ಉಂಟಾಗಿ ಮೋಕ್ಷ ದೊರೆತುದು ಎಂಬ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಗಳು ವಿದುರನಿಗೆ ಹೇಳುತ್ತಾರೆ, ಏವಂ ನಿಶಮ್ಯ ಕಪಿಲಸ್ಯ ವಚೋ ಜನಿತ್ರಿ ಸಾಕರ್ದಮಸ್ಯ ದಯಿತಾ ಕಿಲ ದೇವ ಮುಹೂತಿ ವಿಸ್ರಸ್ತ ಮೋಹ ಪಟಲ ತಮಭಿಪ್ರಣಮ್ಯ ತುಷ್ಟಾವ ತತ್ವ ವಿಷಯಾಂಗಿತ ಸಿದ್ಧಿಭೂಮಿಂ. ಅಯ್ಯ ವಿದುರನೇ, ಕೇಳು. ಶ್ರೀ ಕಪಿಲ ಭಗವಂತನ ಆ ವಚನಗಳನ್ನು ಕೇಳಿ ಕರ್ದಮರ ಪ್ರಿಯ ಪತ್ನಿಯಾದ ಮಾತೆ ದೇವಹೂತಿಯ ಮೋಹದ ತೆರೆಯು ಕಳಚಿ ಹೋಯಿತು. ಆಕೆಯು ತತ್ವ ಪ್ರತಿಪಾದಕವಾದ ಸಾಂಖ್ಯಶಾಸ್ತ್ರ ಜ್ಞಾನದ ಆಧಾರ ಭೂಮಿಯಾಗಿರುವ ಶ್ರೀ ಕಪಿಲ ದೇವನಿಗೆ ನಮಸ್ಕಾರ ಮಾಡಿ ಅವನನ್ನು ಸ್ತುತಿಸತೊಡಗಿದಳು. ಅಥಾಪ್ಯಜೋಂತ ಸಲಿಲೇ ಶಯಾನಂ ಭೂತೇಂದ್ರಿಯಾರ್ಥಮ ಯಾ ಭೂತೇಂದ್ರಿಯಾರ್ಥಾತ್ಮಮಯಂ ವಪುಸ್ತೆ ಗುಣಪ್ರವಾಹಂ ಸದಶೇಷ ಬೀಜಂ ದಧ್ಯೌ ಸ್ವಯಂ ಯಜ್ಜಠರಾಬ್ಜ ಜಾತಃ. ಪ್ರಭುವೇ, ಬ್ರಹ್ಮದೇವರಿಗೂ ತಂದೆಯಾದ ಆದಿಮೂಲನು ನೀನು. ನಿನ್ನ ನಾಭಿಕಮಲದಿಂದಲೇ ಆ ಬ್ರಹ್ಮದೇವರು ಆವಿರ್ಭವಿಸಿದರು. ಪ್ರಳಯ ಕಾಲದ ಜಲದಲ್ಲಿ ಪವಡಿಸಿದ್ದ ಪಂಚಭೂತಗಳು, ಇಂದ್ರಿಯಗಳು, ಶಬ್ದಾದಿ ವಿಷಯಗಳು ಮನೋಮಯವಾದ ನಿನ್ನ ವಿಗ್ರಹವನ್ನೇ ಧ್ಯಾನ ಮಾಡಿದವು. ಸತ್ವಾದಿ ಗುಣಗಳ ಪ್ರವಾಹದಿಂದ ಕೂಡಿರುವುದು ಸತ್ವರೂಪವು ಮತ್ತು ಕಾರ್ಯಕಾರಣಗಳೆರಡಕ್ಕೂ ಬೀಜರೂಪವಾಗಿರುವುದು ಆದ ನಿನ್ನ ದಿವ್ಯ ಮಂಗಳ ವಿಗ್ರಹವನ್ನೇ ಧ್ಯಾನ ಮಾಡಿದರಪ್ಪ. ಸ ಏವ ವಿಶ್ವಸ್ಯ ಭವಾನ್ ವಿಧತ್ತೆ ಗುಣಪ್ರವಾಹೇಣ ವಿಭಕ್ತ ವೀರ್ಯಃ ಸರ್ಗಾದ್ಯನೀಹೋ ವಿತಥಾಭಿಸಂಧಿ ಆತ್ಮೇಶ್ವರೋ ತರ್ಕ್ಯ ಸಹಸ್ರಶಕ್ತಿ. ಪ್ರಭು ಪ್ರಭು, ನೀನು ಸತ್ಯ ಸಂಕಲ್ಪನು, ಸರ್ವ ಜೀವಗಳಿಗೂ ಅಧಿಪತಿಯು, ಚಿಂತಿಸುವುದಕ್ಕೂ ಅಸಾಧ್ಯವಾಗಿರುವ ಸಾವಿರಾರು ಶಕ್ತಿಗಳಿಂದ ಸಂಪನ್ನನಾಗಿರುವವನು. ನೀನು ಕರ್ಮರಹಿತನಾಗಿದ್ದರೂ ಸತ್ಯ ಸಂಕಲ್ಪದಿಂದ ಸೃಷ್ಟಿಯೇ ಮುಂತಾದವುಗಳನ್ನು ಮಾಡುತ್ತಿರುವೆ. ಗುಣ ಪರಿಣಾಮ ರೂಪವಾಗಿರುವ ಪ್ರಜಾಪತಿಗಳಿಗೆ ಆ ನಿನ್ನ ಶಕ್ತಿಯನ್ನು ಹಂಚಿಕೊಟ್ಟು ಅವರ ಮೂಲಕ ವಿಶ್ವದ ಸೃಷ್ಟಿಯೇ ಮೊದಲಾದವುಗಳನ್ನು ರಚಿಸುತ್ತಿರುವೆ. ಸತ್ವಂ ಭೃತೋ ಮೇ ಜಠರೇಣ ನಾಥ ಕಥನ್ನು ಯಸ್ಯೋದರಯೇ ತದಾಸೀತ್ ವಿಶ್ವಯುಗಾಂತೆ ವಟಪತ್ರ ಏಕ ಶೇತೆ ಸ್ಮ ಮಾಯಾ ಶಿಶುರಂಘ್ರಪಾನಃ.
ದೇವ, ಪ್ರಳಯ ಕಾಲದಲ್ಲಿ ಈ ಸಮಸ್ತ ವಿಶ್ವವನ್ನು ಹೊಟ್ಟೆಯಲ್ಲಿ ಲಯಗೊಳಿಸಿಕೊಂಡು ಮಾಯಾ ಶಿಶುವಿನ ರೂಪದಲ್ಲಿ ಕಾಲು ಹೆಬ್ಬೆರಳನ್ನು ಚೀಪುತ್ತಾ ಏಕಮಾತ್ರನಾಗಿ ಆಲದ ಮರದ ಎಲೆಯ ಮೇಲೆ ಪವಡಿಸಿರುವ ನಿನ್ನನ್ನು ನಾನು ನನ್ನ ಗರ್ಭದಲ್ಲಿ ಧರಿಸಿದ್ದೆನಲ್ಲ, ಇದು ಎಂತಹ ಆಶ್ಚರ್ಯ. ತ್ವಂ ದೇಹತಂತ್ರ ಪ್ರಶಮಾಯ ಪಾಪ್ಮನಾಂ ನಿದೇಶ ಭಾಜಾಂ ಚ ವಿಭೋ ವಿಭೂತಯೇ ಯಥಾವತಾರಾಸ್ತವ ಸೂಕರಾದಯ ಸ್ತಥಾಯಮಪ್ಯಾತ್ಮ ಪಥೋಪಲಬ್ಧಯೇ. ಸ್ವಾಮಿ, ನೀನು ಪಾಪಿಗಳನ್ನೂ ದಮನಗೊಳಿಸುವುದಕ್ಕಾಗಿಯೂ ನೀನು ಪಾಪಿಗಳನ್ನು ದಮನಗೊಳಿಸುವುದಕ್ಕಾಗಿಯೂ ಮತ್ತು ಅಪ್ಪಣೆಯನ್ನು ಪಾಲಿಸುವಂತಹ ಭಕ್ತರಿಗೆ ಏಳಿಗೆಯನ್ನು ಮಂಗಳವನ್ನು ಉಂಟು ಮಾಡುವುದಕ್ಕಾಗಿಯೂ ಸ್ವೇಚ್ಛೆಯಿಂದಲೇ ದೇಹವನ್ನು ಆಗಾಗ್ಗೆ ಧರಿಸುವೆ. ವರಾಹವೇ ಮುಂತಾದ ಅವತಾರಗಳಂತೆಯೇ ಈ ಕಪಿಲಾವತಾರವನ್ನು ಮುಮುಕ್ಷುಗಳಿಗೆ ಜ್ಞಾನಮಾರ್ಗವನ್ನು ತೋರಿಸುವುದಕ್ಕೋಸ್ಕರವೇ ಕೈಗೊಂಡಿದ್ದೀಯೇ. ಯನ್ನಾಮಧೇಯ ಶ್ರವಣಾನುಕೀರ್ತನಾದ್ಯತ್ ಪ್ರಹ್ವಣಾದ್ಯತ್ ಸ್ಮರಣಾದಪಿ ಕ್ವಚಿತ್ ಶ್ವಾದೋಪಿ ಸದ್ಯಃ ಸಮನಾಯ ಕಲ್ಪತೆ ಕುತಃ ಪುನಸ್ತೆ ಭಗವನ್ನು ದರ್ಶನಾತ್. ಓ ಭಗವಂತನೇ, ನಿನ್ನ ನಾಮಗಳನ್ನು ಕೇಳಿದರೆ ಅಥವಾ ಸಂಕೀರ್ತನೆ ಮಾಡಿದರೆ ಅಥವಾ ಅಪ್ಪಿ ತಪ್ಪಿ ಆಗಾಗ್ಗೆ ನಿನ್ನ ನಮಸ್ಕಾರ ಮತ್ತು ಸ್ಮರಣೆಯನ್ನು ಮಾಡಿದರೂ ಕೂಡ ನಾಯಿಯ ಮಾಂಸವನ್ನು ತಿನ್ನುವ ಚಂಡಾಲನೂ ಒಡನೆಯೇ ಸೋಮಯಜ್ಞ ಮಾಡಿದ ಸದ್ಬ್ರಾಹ್ಮಣನಂತೆ ಪವಿತ್ರನಾಗುವನು. ಹೀಗಿರುವಾಗ ಸಾಕ್ಷಾತ್ ನಿನ್ನ ದರ್ಶನವನ್ನೇ ಮಾಡಿದವನು ಕೃತಕೃತ್ಯನಾಗುವನು ಎಂಬುದನ್ನು ಬೇರೆ ಹೇಳಬೇಕೇ? ಅಹೋಬತಶ್ವಪಚೋತೋ ಅಹೋಬತಶ್ವಪಚೋತೋ ಗರೀಯಾನ್ಯಜ್ಜಿಹ್ವಾಗ್ರೇ ವರ್ತತೆ ನಾಮ ತುಭ್ಯಂ ತೇ ಪುಸ್ತಪಸ್ತೆ ಜುಹುವಸ್ಸಸ್ನುರಾರ್ಯ ಬ್ರಹ್ಮಾನು ಚೂರ್ನಾಮ ಗೃಣಂತಿ ಏತೆ. ಆತನ ನಾಲಿಗೆಯ ತುದಿಯಲ್ಲಿ ನಿನ್ನ ನಾಮಧೇಯವು ಬೆಳಗುತ್ತಿದೆಯಲ್ಲವೇ? ಆದ್ದರಿಂದ ಆ ಚಂಡಾಲನು ಸರ್ವಶ್ರೇಷ್ಠನೇ ಆಗುವನು. ನಿನ್ನ ನಾಮಧೇಯವನ್ನು ಉಚ್ಚಾರಣೆ ಮಾಡಿದವರು ತಪಸ್ಸು, ಹೋಮತೀರ್ಥ ಸ್ನಾನ, ಹೋಮ ತೀರ್ಥ ಸ್ನಾನ ಮತ್ತು ಸದಾಚಾರ ಪರಿಪಾಲನೆಗಳನ್ನು ಮಾಡಿದಂತೆಯೇ ಸರಿ. ತಂ ತ್ವಾಮಹಂ ಬ್ರಹ್ಮ ಪರಂ ಪುಮಾಂಸಂ ಪ್ರತ್ಯಕ್ಸ್ರೋತಸ್ಯಾತ್ಮನಿ ಸಂವಿಭಾವ್ಯಂ ಸ್ವತೇಜಸಾ ಧ್ವಸ್ತ ಗುಣಪ್ರವಾಹಂ ವಂದೇ ವಿಷ್ಣುಂ ಕಪಿಲಂ ವೇದಗರ್ಭಂ. ಸ್ವಾಮಿ, ನೀನು ಸಾಕ್ಷಾತ್ ಪರಬ್ರಹ್ಮನು, ಪರಮ ಪುರುಷನು. ಚಿತ್ತದ ವೃತ್ತಿಗಳ ಪ್ರವಾಹವನ್ನು ಒಳಮುಖವಾಗಿಸಿ ಅದರ ಒಳಗೆ ಧ್ಯಾನಿಸಲ್ಪಡಬೇಕಾದವನು. ಮಾಯೆಯ ಕಾರ್ಯವಾದ ಗುಣಪ್ರವಾಹವನ್ನು ತನ್ನದೇ ಆದ ತೇಜಸ್ಸಿನಿಂದ ಶಮನಗೊಳಿಸುವನು.
ಸಂಪೂರ್ಣವಾದ ವೇದ ತತ್ವವು ನಿನ್ನ ಉದರದಲ್ಲೇ ಅಡಗಿದೆಯಪ್ಪ. ಇಂತಹ ಸಾಕ್ಷಾತ್ ವಿಷ್ಣುರೂಪಿಯಾದ ಕಪಿಲದೇವನೇ, ನಿನಗೆ ನಮಸ್ಕಾರವು. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ತಾಯಿಯು ತನ್ನನ್ನು ಹೀಗೆ ಸ್ತೋತ್ರ ಮಾಡಲು ಮಾತೃವತ್ಸಲನಾದ ಪರಮಪುರುಷನಾದ ಶ್ರೀ ಕಪಿಲ ಭಗವಂತನು ಗಂಭೀರವಾದ ವಾಣಿಯಿಂದ ಹೇಳಿದನು, ಓ ಜನನಿಯೇ, ನಾನು ನಿನಗೆ ಹೇಳಿದ ಈ ಸುಗಮವಾದ ಮಾರ್ಗವನ್ನು ಅವಲಂಬಿಸಿ ನೀನು ಶೀಘ್ರದಲ್ಲೇ ಪರಮ ಪದಕ್ಕೇರುವೆ. ನನ್ನ ಈ ಮತದಲ್ಲಿ ಶ್ರದ್ಧೆಯನ್ನಿಡು. ಬ್ರಹ್ಮವಾದಿಗಳು ಸೇವನೆ ಮಾಡಿರುವ ಸನ್ಮತವಿದು. ಇದರ ಮೂಲಕ ನೀನು ಹುಟ್ಟು ಸಾವುಗಳಿಲ್ಲದೆ ಇರುವ ನನ್ನನ್ನು ಹೊಂದುವೆ. ಈ ಮತವನ್ನು ಅರಿಯದವರು ಹುಟ್ಟು ಸಾವುಗಳ ಚಕ್ರಕ್ಕೆ ಸಿಕ್ಕಿ ಹಾಕಿಕೊಳ್ಳುತ್ತಲೇ ಇರುವರು. ಶ್ರೀ ಮೈತ್ರೇಯರು ಹೇಳುತ್ತಾರೆ, ಅಪ್ಪ ವಿದುರ, ಶ್ರೀ ಕಪಿಲ ಭಗವಂತನು ಹೀಗೆ ತನ್ನ ಶ್ರೇಷ್ಠವಾದ ಆತ್ಮಜ್ಞಾನವನ್ನು ಉಪದೇಶಿಸಿ ಬ್ರಹ್ಮವಾದಿನಿಯಾದ ಆ ತಾಯಿಯ ಅನುಮತಿಯನ್ನು ಪಡೆದು ಅಲ್ಲಿಂದ ಹೊರಟು ಹೋದನು. ಬಳಿಕ ದೇವಹೂತಿಯು ಸರಸ್ವತಿ ನದಿಗೆ ಶಿರೋಭೂಷಣದಂತಿದ್ದ ತನ್ನ ಆ ಆಶ್ರಮದಲ್ಲಿ ಪುತ್ರನು ಉಪದೇಶ ಮಾಡಿದ ಯೋಗ ಸಾಧನೆಯ ಮೂಲಕ ಯೋಗಾಭ್ಯಾಸವನ್ನು ಮಾಡುತ್ತಾ ಸಮಾಧಿಯಲ್ಲಿ ನಿರತಳಾದಳು. ದಿನಕ್ಕೆ ಮೂರು ಬಾರಿ ಸ್ನಾನ ಮಾಡುತ್ತಿದ್ದುದರಿಂದ ಆಕೆಯ ಗುಂಗುರು ಕೂದಲುಗಳು ಮಹಾ ಜಟೆಗಳ ರೂಪವನ್ನು ತಾಳಿದವು. ನಾರು ಮಡಿಗಳನ್ನು ಧರಿಸಿದ ಆಕೆಯ ದೇಹವು ಉಗ್ರ ತಪಸ್ಸಿನಿಂದ ದುರ್ಬಲವಾಗಿ ಬಿಟ್ಟಿತು. ಆಕೆಯು ಕರ್ದಮ ಪ್ರಜಾಪತಿಗಳ ತಪಸ್ಸು ಮತ್ತು ಯೋಗ ಬಲಗಳಿಂದ ತನಗೆ ದೊರಕಿದ್ದ ದೇವತೆಗಳು ಆಸೆಪಡಲು ಯೋಗ್ಯವಾಗಿದ್ದ ಅನುಪಮವಾದ ಗಾರ್ಹಸ್ಥ್ಯ ಸುಖವನ್ನು ತೊರೆದು ಬಿಟ್ಟಳು. ಆಕೆಗೆ ದೊರೆತಿದ್ದ ಸುಖ ಸಂಪತ್ತುಗಳಾದರೂ ಎಂತಹುದು? ಹಾಲಿನ ನೊರೆಯಂತೆ ಬಿಳುಪಾದ ಹಾಸಿಗೆಗಳೇನು? ಚಿನ್ನದ ಅಲಂಕಾರಗಳಿಂದ ಕೂಡಿದ ದಂತದ ಮಂಚಗಳೇನು? ಮೆದುವಾದ ಮೆತ್ತೆಗಳಿಂದ ಕೂಡಿದ ಚಿನ್ನದ ಪೀಠಗಳೇನು? ಮಹಾ ಮರಕದ ಮಣಿಗಳಿಂದ ಅಲಂಕೃತಗಳಿದ್ದ ಅಲಂಕೃತಗಳಾಗಿದ್ದ ಸ್ವಚ್ಛವಾದ ಸ್ಫಟಿಕದ ಗೋಡೆಗಳಲ್ಲಿ ಕೆತ್ತಲ್ಪಟ್ಟಿದ್ದ ದೀಪದ ಮಲ್ಲಿ ಅಂದರೆ ಬೊಂಬೆಗಳ ಕೈಗಳಲ್ಲಿ ಸ ಸಲೆ ಬೆಳಗುತ್ತಿದ್ದ ರತ್ನ ದೀಪಗಳೇನು? ಇವುಗಳಿಂದ ಶೋಭಿಸುತ್ತಿದ್ದ ದಿವ್ಯ ಭವನಗಳು ಮತ್ತು ಹೂಗೊಂಚಲುಗಳಿಂದ ಕಂಗೊಳಿಸುತ್ತಿದ್ದ ದಿವ್ಯ ಲೋಕದ ವೃಕ್ಷ ಸಮೂಹಗಳಿಂದಲೂ, ಕಿವಿಗಿಂಪಾಗಿ ಚಿಲಿಪಿಲಿಗುಟ್ಟುತ್ತಿದ್ದ ಹಕ್ಕಿಗಳ ಜೋಡಿಗಳಿಂದಲೂ, ಮದಿಸಿ ಹಾಡುತ್ತಿದ್ದ ದುಂಬಿಗಳ ಝೇಂಕಾರದ ಇಂಚರಗಳಿಂದಲೂ, ಕಮಲಗಳ ಕಂಪಿನಿಂದ ಸುವಾಸಿತವಾಗಿದ್ದ ತಿಳಿಗೊಳಗಳಿಂದಲೂ ಸೊಗಸುಗೊಂಡು ಕರ್ದಮರಿಂದ ಮುದ್ದಿಸಲ್ಪಟ್ಟು ತಾನು ಅಲ್ಲಿಗೆ ವಿಹಾರಕ್ಕಾಗಿ ಪ್ರವೇಶ ಮಾಡಿದಾಗ ಗಂಧರ್ವಗಣಗಳಿಂದ ಸ್ತುತಿಸಲ್ಪಡುತ್ತಾ ಇಂದ್ರನ ಮಡದಿಯರಿಗೂ ಆಸೆ ಹುಟ್ಟಿಸುವಂತಿದ್ದಂತಹ ಉದ್ಯಾನವನಗಳು. ಆದರೆ ಈ ಎಲ್ಲ ವೈಭವದ ಮಮತೆಯನ್ನು ಆಕೆಯು ತ್ಯಜಿಸಿಬಿಟ್ಟಳು. ಆದರೆ ಇಷ್ಟೆಲ್ಲವನ್ನೂ ತೊರೆದರೂ ಪುತ್ರನ ಅಗಲಿಕೆಯ ದುಃಖವು ಮಾತ್ರ ಆಕೆಯ ಮುಖದಲ್ಲಿ ಕೊಂಚ ಕಾಣಿಸುತ್ತಿತ್ತು.
ಪತಿಯು ಅರಣ್ಯಕ್ಕೆ ತೆರಳಿದ ಬಳಿಕ ಪುತ್ರನು ಅಗಲಿ ದೂರ ಹೋಗಲು ಆಕೆಗೆ ತುಂಬಾ ವ್ಯಸನವಾಯಿತು. ಕರುವನ್ನು ಅಗಲಿದ ಹಸುವಿನಂತೆ ಆಕೆಯು ತುಂಬಾ ಕಳವಳಗೊಂಡಳು. ಆತ್ಮಜ್ಞಾನ ಸಂಪನ್ನೆಯೇ ಆಗಿದ್ದರೂ ಆಕೆಗೆ ಈ ದುಃಖವು ಒಂದು ಪ್ರಮಾಣದಲ್ಲಿ ಇದ್ದೇ ಇತ್ತು. ಆದರೆ ಆಕೆಯು ತನ್ನ ಪುತ್ರನಾಗಿದ್ದ ಕಪಿಲರೂಪಿಯಾದ ಶ್ರೀಹರಿಯ ಧ್ಯಾನದಲ್ಲಿ ತೊಡಗಿ ಶೀಘ್ರದಲ್ಲಿಯೇ ವೈರಾಗ್ಯ ಸಂಪನ್ನೆಯಾಗಿ ಆ ವೈಭವದ ಮನೆಯನ್ನು ಬಿಟ್ಟು ಬಿಟ್ಟಳು. ಅನಂತರ ಆಕೆಯು ಶ್ರೀ ಕಪಿಲ ಭಗವಂತನು ತನಗೆ ಯಾವ ಧ್ಯಾನಯೋಗ್ಯವಾದ ಪ್ರಸನ್ನ ವದನಾರವಿಂದದಿಂದ ಕೂಡಿದ ಸ್ವರೂಪವನ್ನು ವರ್ಣನೆ ಮಾಡಿದ್ದನೋ ಅದೇ ಸ್ವರೂಪದ ಒಂದೊಂದು ಅವಯವವನ್ನು ಮತ್ತು ಇಡೀ ವಿಗ್ರಹವನ್ನು ಚಿಂತಿಸುತ್ತಾ ಧ್ಯಾನಮಗ್ನಳಾದಳು. ಭಗವದ್ಭಕ್ತಿಯ ಪ್ರವಾಹ, ಪ್ರಬಲವಾದ ವೈರಾಗ್ಯ ಮತ್ತು ಯಥೋಚಿತವಾದ ಕರ್ಮಾನುಷ್ಠಾನಗಳಿಂದ ಉಂಟಾದ ಬ್ರಹ್ಮಸಾಕ್ಷಾತ್ಕಾರವನ್ನು ಉಂಟು ಮಾಡಿಸುವ ಜ್ಞಾನದಿಂದ ಚಿತ್ತವು ಶುದ್ಧವಾಗಿ ಬಿಟ್ಟಿದ್ದರಿಂದ ಆಕೆಯು ತನ್ನ ಸ್ವರೂ ಸ್ವರೂಪ ಪ್ರಕಾಶದಿಂದ ಮಾಯೆಯ ಆವರಣವನ್ನು ಕಳಚಿ ಹಾಕುವ ಸರ್ವವ್ಯಾಪಕನಾದ ಪರಮಾತ್ಮನ ಧ್ಯಾನದಲ್ಲಿ ಮುಳುಗಿ ಹೋದಳು. ಹೀಗೆ ಜೀವಕ್ಕೆ ಅಧಿಷ್ಠಾನವಾಗಿರುವ ಪರಬ್ರಹ್ಮನಾದ ಶ್ರೀ ಭಗವಂತನಲ್ಲಿ ಬುದ್ಧಿಯು ನೆಲೆಗೊಳ್ಳಲು ಆಕೆಯು ಜೀವಭಾವವನ್ನು ಮರೆತು ದೇವಭಾವ ಪರಿಪೂರ್ಣಳಾಗಿ ಸಮಸ್ತ ಕ್ಲೇಶಗಳನ್ನು ಕಳೆದುಕೊಂಡು ಪರಮಾನಂದದಲ್ಲಿ ಮಗ್ನಳಾದಳು. ನಿರಂತರ ಸಮಾಧಿಯಲ್ಲಿ ಮುಳುಗಿದ್ದುದರಿಂದ ಆಕೆಗೆ ತ್ರಿಗುಣಗಳ ಭ್ರಮೆಯು ಹೊರಟು ಹೋಯಿತು. ಶರೀರದ ಪರಿವೆಯು ತಪ್ಪಿ ಹೋಯಿತು. ಎಚ್ಚರಗೊಂಡವನು ಕನಸನ್ನು ಮರೆಯುವಂತೆ ಆಕೆಯು ದೇಹವನ್ನು ಮರೆತು ಬಿಟ್ಟಳು. ಆಕೆಯ ಶರೀರದ ಪೋಷಣೆಯನ್ನು ಇತರರು ಮಾಡುತ್ತಿದ್ದರು. ಆದರೆ ಮಾನಸಿಕವಾದ ಕ್ಲೇಶವು ಹೊರಟು ಹೋಗಿದ್ದರಿಂದ ಆ ದೇಹವು ದುರ್ಬಲವಾಗಲಿಲ್ಲ. ಅದರ ತೇಜಸ್ಸು ಮತ್ತೂ ಹೆಚ್ಚಿತು. ಹೊರಗಿನ ಕೊಳೆಯಿಂದ ಕೂಡಿದ್ದ ಆ ದೇಹವು ಕೊಳೆಯ ಕಾರಣ ಹೊಗೆಯಾಡುವ ಅಗ್ನಿಯಂತೆ ಶೋಭಿಸತೊಡಗಿತು. ಆಕೆಯ ತಲೆಗೂದಲುಗಳು ಕೆದರಿ ಹೋಗಿದ್ದವು, ಬಟ್ಟೆಯು ಕಳಚಿ ಹೋಗಿತ್ತು. ಆದರೂ ನಿರಂತರವಾಗಿ ಅವಳ ಚಿತ್ತವು ಶ್ರೀ ವಾಸುದೇವನಲ್ಲಿಯೇ ಲಗ್ನವಾಗಿದ್ದುದರಿಂದ ಆಕೆಗೆ ತನ್ನ ತಪೋಯೋಗಮಯವಾಗಿದ್ದ ಶರೀರದ ಅರಿವು ಕಿಂಚಿತ್ತೂ ಇರಲಿಲ್ಲ. ದೈವವೇ ಆಕೆಯನ್ನು ರಕ್ಷಿಸುತ್ತಿತ್ತು. ವತ್ಸ ವಿದುರ, ಹೀಗೆ ದೇವಹೂತಿಯು ಶ್ರೀ ಕಪಿಲ ಭಗವಂತನು ಹೇಳಿದ ಮಾರ್ಗದಲ್ಲಿ ನಡೆದು ಸ್ವಲ್ಪ ಸಮಯದಲ್ಲೇ ಪರಮಶಾಂತಿ ಸ್ವರೂಪನಾದ ಶ್ರೀ ಪರಮಾತ್ಮನನ್ನು ಪಡೆದುಕೊಂಡಳು. ಎಲೈ ವೀರವರನೇ, ಆಕೆಯು ಸಿದ್ಧಿಯನ್ನು ಪಡೆದ ಪುಣ್ಯತಮವಾದ ಶ್ರೀಕ್ಷೇತ್ರವು ಸಿದ್ಧಪದ ಎಂಬ ಹೆಸರಿನಿಂದ ತ್ರಿಲೋಕಗಳಲ್ಲೂ ಪ್ರಸಿದ್ಧವಾಯಿತು. ಸಾಧು ಶ್ರೇಷ್ಠನೇ, ಯೋಗ ಸಾಧನದಿಂದ ಆಕೆಯ ಶರೀರದ ಕೊಳೆಯೆಲ್ಲವೂ ಕಳೆದು ಹೋಗಿ ಶುದ್ಧವಾಗಲಾಗಿ ಅದು ಒಂದು ನದಿಯ ರೂಪವನ್ನು ತಾಳಿತು. ಅದು ಸಿದ್ಧಗಣಗಳಿಂದ ಸೇವಿಸಲ್ಪಡುತ್ತಾ ಸರ್ವಸಿದ್ಧಿಗಳನ್ನು ಕೊಡುವ ದಿವ್ಯ ಸ್ಥಾನವಾಗಿದೆ.
ಯೋಗಿವರೇಣ್ಯರಾದ ಭಗವಾನ್ ಕಪಿಲದೇವರು ತಾಯಿಯ ಆಜ್ಞೆಯನ್ನು ಪಡೆದು ತಂದೆಯ ಆಶ್ರಮದಿಂದ ಈಶಾನ್ಯ ದಿಕ್ಕಿನ ಕಡೆಗೆ ಹೊರಟು ಹೋದರು. ಅಲ್ಲಿ ಸಮುದ್ರ ರಾಜನು ಸ್ವಯಂ ಅವರಿಗೆ ಪೂಜೆ ಮಾಡಿ ಇರಲು ಇರಲು ಜಾಗವನ್ನು ಸಮರ್ಪಣೆ ಮಾಡಿದನು. ಅಲ್ಲಿ ಅವರು ಮೂರು ಲೋಕಗಳಿಗೂ ಶಾಂತಿಯನ್ನು ಕೊಡುವುದಕ್ಕಾಗಿ ಯೋಗವನ್ನು ಅವಲಂಬಿಸಿ ಸಮಾಧಿಸ್ಥರಾಗಿದ್ದಾರೆ. ಸಿದ್ಧರು, ಚಾರಣರು, ಗಂಧರ್ವರು, ಮುನಿಗಳು ಮತ್ತು ಅಪ್ಸರಸ್ಸುಗಳು ಎಲ್ಲರೂ ಅವರನ್ನು ಸ್ತುತಿಸುತ್ತಿದ್ದಾರೆ ಮತ್ತು ಸಾಂಖ್ಯಾಚಾರ್ಯರ ಸಮೂಹಗಳು ಅವರನ್ನು ಎಲ್ಲ ಪ್ರಕಾರಗಳಿಂದಲೂ ಸ್ತೋತ್ರ ಮಾಡುತ್ತಿವೆ. ವತ್ಸ ವಿದುರ, ನೀನು ಕೇಳಿದ್ದಂತೆ ನಾನು ನಿನಗೆ ಶ್ರೀ ಕಪಿಲ ಭಗವಂತರ ಮತ್ತು ದೇವಹೂತಿಯ ಪರಮ ಪವಿತ್ರವಾದ ಸಂವಾದವನ್ನು ತಿಳಿಸಿರುವೆನು. ಯಯಿದು ಮನುಶೃಣೋತಿ ಯೋಭಿಧತ್ತೆ ಕಪಿಲ ಮುನೇರ್ಮತಮಾತ್ಮಯೋಗ ಗುಹ್ಯಂ ಭಗವತಿ ಕೃತಧೀ ಸುಪರ್ಣಕೇತ ವಪುಲಭತೆ ಭಗವತ್ ಪದಾರವಿಂದಂ. ಶ್ರೀ ಕಪಿಲ ಭಗವಂತನ ಈ ಸಿದ್ಧಾಂತವು ಅಧ್ಯಾತ್ ಅಧ್ಯಾತ್ಮ ಯೋಗದ ಪರಮ ರಹಸ್ಯವಾಗಿದೆ. ಇದನ್ನು ಶ್ರವಣ ಮಾಡುವ ಅಥವಾ ವರ್ಣನೆ ಮಾಡುವ ಸುಕೃತಿಯು ಭಗವಂತನಾದ ಗರುಡಧ್ವಜನಲ್ಲಿ ನೆಟ್ಟ ಮನಸ್ಸುಳ್ಳವನಾಗಿ ಶೀಘ್ರಕಾಲದಲ್ಲಿಯೇ ಆ ಶ್ರೀ ಭಗವಂತನ ಅಡಿದಾವರೆಗಳನ್ನು ಸೇರಿಕೊಳ್ಳುವನು ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ ಮೂವತ್ತ ಮೂರನೆಯ ಅಧ್ಯಾಯವು ಮುಗಿಯಿತು ಹಾಗೂ ಈ ಅಧ್ಯಾಯದೊಂದಿಗೆ ತೃತೀಯ ಸ್ಕಂದವು ಮುಕ್ತಾಯವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.